ನಮಸ್ತೆ ಫ್ರೆಂಡ್ಸ್, ನಮ್ಮನೆ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ನಾನಿವತ್ತು ಹಾಗಲಕಾಯಿಯಿಂದ ಒಂದು ಸಾರು ಮಾಡುವ ಅಂತ ಇದ್ದೇನೆ. ಹಾಗಲಕಾಯಿ ಸಾರು ಅಂದರೆ ಯಾರೂ ಇಷ್ಟಪಡಲ್ಲ, ಆದರೆ ಎಲ್ಲರೂ ಇಷ್ಟಪಡುವ ರೀತಿಯಲ್ಲಿ ಒಂದು ಹಾಗಲಕಾಯಿ ಸಾರನ್ನು ಮಾಡ್ತಾಯಿದ್ದೀನಿ. ಈಗ ನಾನು ಮೊದಲಿಗೆ ಮೂರು ಹಾಗಲಕಾಯಿಯನ್ನು ಈ ಥರ ಕತ್ತರಿಸ್ಕೊಂಡಿದ್ದೇನೆ ನೋಡಿ. ಕತ್ತರಿಸಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ಉಪ್ಪು ಹಾಕಿ ಸ್ವಲ್ಪ ಅರಶಿಣವನ್ನು ಹಾಕಿ ಈ ಥರ ಬೇಯಿಸ್ಕೊಂಡಿದ್ದೇನೆ. ಹಾಗೆ ಸಾರಿಗೆ ನಾನು ಒಂದು ಆರು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಒಂದು ನಾಲ್ಕು ಊರಿನ ಮೆಣಸು, ಅರ್ಧ ಈರುಳ್ಳಿ, ಒಂದೂವರೆ ಸ್ಪೂನು ಹುಳಿ ಪೌಡರ್, ಹಾಗೆ ಜೀರಾ ಮತ್ತು ಕೊತ್ತಂಬರಿಯ ಪೌಡ್ರನ್ನು ಒಂದು ಎರಡು ಸ್ಪೂನಷ್ಟು ತಗೊಂಡಿದ್ದೇನೆ. ಹಾಗೆಯೇ ಒಂದು ತೆಂಗಿನಕಾಯಿಯನ್ನು ಅರ್ಧ ಭಾಗವನ್ನು ತಗೊಂಡಿದ್ದೇನೆ. ಒಂದು ಐದು ಹೆಸರು ಬೆಳ್ಳುಳ್ಳಿಯನ್ನು ಜಜ ಇಟ್ಕೊಂಡಿದ್ದೀನಿ. ಹಾಗೆಯೇ ಈರುಳ್ಳಿ ಒಂದು ನಾಲ್ಕು ಒಗ್ಗರಣೆಗೆ, ಒಂದು ಎರಡು ಟೊಮೆಟೊ ಹಾಗೂ ಕರಿಬೇವಿನ ಎಲೆಯನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಮೊದಲಿಗೆ ನಾನು ಇದನ್ನು ಮಸಾಲೆಯನ್ನು ರುಬ್ಬಿಕೊಂಡು ರೆಡಿ ಮಾಡ್ಕೊಳ್ತೇನೆ. ತೆಂಗಿನಕಾಯಿ ತುರ್ಕೊಳ್ತೇನೆ. ಅದೇ ಪಾತ್ರೆಗೆ ಆ ತೆಂಗಿನಕಾಯಿಯನ್ನು ರುಬ್ಬಿಕೊಂಡಿದ್ದೇನೆ. ಈಗ ಜಾರಿಗೆ ಹಾಕ್ಕೊಳ್ತೇನೆ. ನೋಡಿ, ಈ ಥರ ನಯವಾಗಿ ರುಬ್ಬಿಕೊಂಡಿದ್ದೇನೆ. ಈಗ ನಾನು ಒಂದು ಮಣ್ಣಿನ ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ಇಟ್ಕೊಂಡಿದ್ದೇನೆ. ಬಿಸಿ ಆಗ್ತಾ ಉಂಟು ಎಣ್ಣೆ, ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೇನೆ. ಹಾಗೆ ನಾನು ಮಸಾಲೆ ಮಾಡುವಾಗ ಮೆಣಸನ್ನು ಕೊಬ್ಬರಿ ಎಣ್ಣೆಯಲ್ಲಿ ಹುರ್ಕೊಂಡಿದ್ದೇನೆ. ಹಾಗೆ ಕೊತ್ತಂಬರಿ ಜೀರಿಗೆಯನ್ನು ಕೂಡ ಬಿಸಿ ಮಾಡಿ ಹಾಕ್ಕೊಳ್ಳೋದು. ಈಗ ಎಣ್ಣೆ ಬಿಸಿ ಆಗ್ತಾ ಉಂಟು. ಅದಕ್ಕೆ ಒಂದು ಸ್ಪೂನು ಸಾಸಿವೆಯನ್ನು ಹಾಕ್ಕೊಳ್ತೇನೆ. ಸಾಸಿವೆ ಸಿಡಿತಾ ಉಂಟು. ಈಗ ಬೆಳ್ಳುಳ್ಳಿಯನ್ನು ಹಾಕ್ಕೊಂಡೆ. ಕರಿಬೇವಿನ ಎಲೆಯನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಈರುಳ್ಳಿಯನ್ನು ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆಗಲಿ, ರೋಸ್ಟ್ ಆಗೋದೇನು ಬೇಡ, ಸ್ವಲ್ಪ ಮೆತ್ತಗಾದರೆ ಸಾಕು. ಆಗ ಟೊಮೆಟೊವನ್ನು ಹಾಕ್ಕೊಳ್ಳುವ. ಟೊಮೆಟೊವನ್ನು ಹಾಕ್ಕೊಂಡೆ. ಈ ಸಾರು ಮಾಡುವಾಗ ಸ್ವಲ್ಪ ಹುಳಿ ಕಡಕ್ ಬೇಕು. ಖಾರ ಮತ್ತು ಹುಳಿ ಜಾಸ್ತಿ ಇದ್ದಾಗ ಕಹಿ ಸ್ವಲ್ಪ ಅಡಗಿ ಹೋಗ್ತದೆ. ಇದಕ್ಕೆ ಹುಣಸೆ ಹಣ್ಣಿನ ನೀರನ್ನು ಸಹ ಹಾಕ್ಕೊಳ್ಬೋದು. ನಾನು ಹುಳಿಯ ಪೌಡ್ರನ್ನು ಹಾಕ್ಕೊಂಡಿದ್ದೇನೆ. ಈ ಒಗ್ಗರಣೆಗೀಗ ಒಂದು ಸ್ಪೂನು ಒಳ್ಳೆ ಮೆಣಸಿನ ಪೌಡ್ರನ್ನು ಹಾಕ್ಕೊಳ್ತೇನೆ, ಪೆಪ್ಪರ್ ಪೌಡ್ರು. ನಾನು ಎಲ್ಲ ಸಾರು ಅಥವಾ ಪಲ್ಯ ಮಾಡುವಾಗಲೂ ಸಾಧಾರಣವಾಗಿ ಪೆಪ್ಪರನ್ನು ಯೂಸ್ ಮಾಡ್ತಾ ಇರ್ತೇನೆ.
ಈಗ ಒಗ್ಗರಣೆ ಬೇಯ್ತಿರುವಾಗಲೇ ನಾನು ಒಂದು ಇಷ್ಟು ಗಾತ್ರದ ಬೆಲ್ಲವನ್ನು ನೋಡ್ಬೋದು, ಗಾತ್ರದ ಬೆಲ್ಲವನ್ನು ಪುಡಿ ಮಾಡಿಟ್ಕೊಂಡಿದ್ದೇನೆ, ಅದನ್ನು ಹಾಕ್ತಾಯಿದ್ದೇನೆ. ಬೆಲ್ಲ ಚೆನ್ನಾಗಿ ಇರಲಿ, ಮಕ್ಕಳಿಗೆಲ್ಲ ತಿನ್ನುವಾಗ ಕಹಿ ಅಂದರೆ ಮತ್ತು ಸಾರು ಮುಟ್ಟೋದಿಲ್ಲ. ಅದಕ್ಕೆ ಸಿಹಿ, ಖಾರ, ಹುಳಿ ಎಲ್ಲವೂ ಇದ್ದಾಗ ಸಾರಿಗೊಂದು ವಿಶೇಷ ರುಚಿ ಬರ್ತದೆ. ಅದಕ್ಕೆ ಬೆಲ್ಲವನ್ನು ಹಾಕ್ಕೊಂಡಿದ್ದೇನೆ. ಹಾಗಲಕಾಯಿಯಲ್ಲಿ ಕಹಿ ಇದೆ ನೋಡಿ. ಒಗ್ಗರಣೆ ಎಷ್ಟು ಚೆಂದ ಆಯಿತು ನೋಡಿ, ಬೆಲ್ಲ ಸೇರಿ ಆಗುವಾಗ. ಈಗ ಈ ಒಗ್ಗರಣೆಗೆ ನಾನು ಬೇಯಿಸಿಟ್ಕೊಂಡಂಥ ಹಾಗಲಕಾಯಿಯನ್ನು ಹಾಕ್ಕೊಳ್ತೇನೆ. ನೋಡಿ, ಇದರಲ್ಲಿ ನೀರು ಬಿಟ್ಕೊಂಡಿದೆ. ನೀರು ಬೇಡ, ಬೇಕಿದ್ದರೆ ಹಾಕ್ಕೊಳ್ಬೋದು, ನಾನು ಹಾಕ್ಕೊಳ್ತಾ ಇಲ್ಲ, ಕಹಿ ಬಿಟ್ಟಿರ್ತದೆ ಅದು. ಅದಕ್ಕೆ ಈ ಥರ ಸೋಸ್ಕೊಂಡು ಹಾಗಲಕಾಯಿಯನ್ನು ಇದಕ್ಕೆ ಸೇರಿಸ್ಕೊಳ್ತೇನೆ. ಇದಕ್ಕೆ ಹಳದಿ ಮತ್ತು ಉಪ್ಪನ್ನು ಸೇರಿಸ್ಕೊಂಡಿದ್ದೇನೆ. ಸಾರಿಗೆ ಉಪ್ಪು ಹಾಕುವಾಗ ನೋಡಿಕೊಂಡು ಹಾಕ್ಕೊಂಡ್ರೆ ಆಯಿತು. ನೋಡಿ, ಈ ಥರ ಹಾಕ್ಕೊಂಡು ಕ್ಲೀನಾಗಿ ಮಚ್ಚಿ ಒಂದು ಎರಡು ನಿಮಿಷ ಮುಚ್ಚಿಟ್ಟು ಹೀಗೆ ಬೇಯಿಸೋದು. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಖಾರ ಎಲ್ಲ ಎಳ್ಕೊಳ್ಳಿ. ಈಗ ಇದಕ್ಕೆ ಮುಚ್ಚಿಡ್ತೇನೆ. ಸಾಕೀಗ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಕಡಿದಿಟ್ಕೊಂಡ ಮಸಾಲೆಯನ್ನು ಸೇರಿಸ್ಕೊಳ್ಬೇಕು. ಎಲ್ಲವನ್ನು ಸೇರಿಸ್ಕೊಳ್ತೇನೆ. ನೋಡಿ, ಸಾರನ್ನು ಈ ಹದಕ್ಕೆ ರೆಡಿ ಮಾಡಿಕೊಂಡಿದ್ದೇನೆ. ನೀರು ಬೇಕಿದ್ದರೆ ಹಾಕ್ಕೊಳ್ಬೋದು, ಇಷ್ಟೇ ಚೆಂದ. ನೋಡಿ, ಊಟಕ್ಕೂ ಸರಿ, ರೊಟ್ಟಿ ಚಪಾತಿ ಯಾವ್ದಾದ್ರು ತಿಂಡಿ ಮಾಡಿದಾಗ ಅದಕ್ಕೂ ಇದನ್ನು ನೆಚ್ಕೊಂಡು ತಿನ್ಬೋದು. ಉಪ್ಪೆಲ್ಲ ಹದವಾಗಿದೆ. ಈಗ ಮುಚ್ಚಿಟ್ಟು ಒಂದು ಕುದಿ ಬರಿಸ್ಬೇಕು. ಚೆನ್ನಾಗಿ ಕುದೀತಾ ಇದೆ ನೋಡಿ. ಯಾವ ಕೋಳಿ ಸಾರಿಗೂ ಕಮ್ಮಿ ಇಲ್ಲದಷ್ಟು ರುಚಿ ಇದೆ. ಇದನ್ನು ನೀವು ಮಾಡಿ ಮನೆಯಲ್ಲಿ ಒಂದು ಸಲ. ಹೇಗಿತ್ತು ಈ ರೆಸಿಪಿ, ಮನೆಯವರೆಲ್ಲ ಹಾಗಲಕಾಯಿಯನ್ನು ಹೇಗೆ ತಿನ್ಬೋದು, ಪಲ್ಯ ಮಾತ್ರ ಅಲ್ಲ ಸಾರು ಮಾಡಲಿಕ್ಕಾಗ್ತದೆ ಅಂತ ತೋರಿಸಿದ್ದೇನೆ. ಈಗ ಸಾಕು, ಚೆನ್ನಾಗಿ ಕುದೀತಾ ಇದೆ, ಆಫ್ ಮಾಡಿಕೊಳ್ತೇನೆ.
ಈಗ ನಾನು ಬಿಸಿ ಬಿಸಿ ಅನ್ನ ಮಾಡಿದ್ದೆ. ಈ ಅನ್ನದ ಜೊತೆಯಲ್ಲಿ ಹಾಗಲಕಾಯಿ ಸಾಂಬಾರು ಹೇಗಿತ್ತು ಅಂತ ನೋಡುವ. ಹಾಗಲಕಾಯಿ ಸಾರು ಸರ್ವ್ ಮಾಡೋದಕ್ಕೆ ಬಿಸಿ ವೈಟ್ ರೈಸ್ ಇದೆ ನೋಡಿ. ಬಿಸಿ ಬಿಸಿ ವೈಟ್ ರೈಸ್ ಜೊತೆ ಹಾಗಲಕಾಯಿ ಸಾರು ರೆಡಿ. ಹೇಗಿತ್ತು ಹಾಗಲಕಾಯಿ ಸಾರು? ನೀವು ಹೇಗೆ ಮಾಡಿದ್ರಿ? ಮಾಡಿದ ಸರಿ ಇದೆಯಾ? ನಿಮ್ಮ ಒಪಿನಿಯನನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮನೆ ಯೂಟ್ಯೂಬ್ ಚಾನಲ್ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ನನ್ನ ನಮ್ಮನೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಕಮೆಂಟ್ ಹೇಳ್ತಾ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, thank you watching for my video.